ಎಷ್ಟು ಹಲ್ಲಿದೆ ಸರ್ ಇದು?
ಈಗ ಅಲ್ಲಿ ಬಿದ್ದಿದೆ.
ಹಲ್ಲು ಬಿದ್ದಿದೆ. ಎರಡು ಹಲ್ಲು.
ಎರಡಲ್ಲೂ ಅಂತಾರೆ.
ಎರಡು ಹಲ್ಲು, ಓಕೆ.
ಬಾ.
ಇದು ಬೀಜದ ಹೋರಿನಾ?
ಹಾಂ, ಬಿತ್ತನೆ ಹೋರಿ.
ಬಿತ್ತನೆ ಹೋರಿಗೆ ಏನು ಲಕ್ಷಣಗಳನ್ನು ನೋಡಿಬಿಟ್ಟು ನೀವು ಚೂಸ್ ಮಾಡ್ತೀರಾ?
ಇದನ್ನ ಕತ್ತು ನೋಡ್ತೀವಿ.
ಹ್ಞೂ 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 ಹ್ಞೂ
ಆಮೇಲೆ ಬೀಜ ಹಿಂದ್ಗಡೆ ಇರೋದು ಕೊಪ್ಪಿಗೆ ಇರಬೇಕು, ಕೊಂಬು ಸಣ್ಣಗೆ ಇರಬೇಕು, ಗೋಪುರ ಚೆನ್ನಾಗಿರ್ಬೇಕು, ಚೆನ್ನಾಗಿ ಕ್ಯಾಟ್ಲಾಗ್ ಇದ್ದಂಗೆ ಇರಬೇಕು, ಮುಖಲಕ್ಷಣ ಚೆನ್ನಾಗಿರ್ಬೇಕು, ಕಣ್ಣು ಚಿಕ್ಕದಾಗಿರ್ಬೇಕು.
ಕಪ್ಪಗಿರಬೇಕು, ಓಕೆ. ಹ್ಞೂ ಹ್ಞೂ ಗೊಬ್ಬರ ಚೆನ್ನಾಗಿರ್ಬೇಕು, ಹ್ಞೂ ಹ್ಞೂ ಓಕೆ.
ಈ ಕಣ್ಣಿನಿಂದ ಅದರ ಒಂದು ಚಾತುರ್ಯ ಹಸು ಮೇಲೆ ಗೊತ್ತಾಗ್ತದೆ.
ಹ್ಞೂ ಹ್ಞೂ ಸ್ವಲ್ಪ ಇನ್ನೂ ಸ್ವಲ್ಪ ಮಗ್ಲು ಬನ್ನಿ. ಓಕೆ. ಸೊ ಎಲ್ಲಿಂದ ತೊಗೊಂಡ್ರಿ ಇದನ್ನ ಹಸು ಎತ್ತಿನ ಹೋರಿನ?
ಇದನ್ನ ಮಾಗಡಿನ ತಗೊಂಡೆ.
ಮಾಡಿನಲ್ಲಿ. ಎಷ್ಟು ವರ್ಷ ಆಗಿತ್ತು ತೊಗೊಂಡು?
ಮಾಗಡಿ ಪಕ್ಕದಲ್ಲಿ.
ಮಾಗಡಿ ಪಕ್ಕದಲ್ಲಿ. ಎಷ್ಟು ದಿವಸ ಆಯ್ತು ತೊಗೊಂಡು?
ನಾಗವಾಡ 3 ತಿಂಗಳಾಗಿದೆ.
3 ತಿಂಗಳಾಯಿತು. ಇದು ಏನು ರೇಟ್ ಹೇಳ್ತೀರಿ ಇವಾಗ?
ಇದನ್ನ 75,000 ಹೇಳ್ತಾ ಇದ್ದೀನಿ.
25,000. ಯಾರಾದರೂ ಕೇಳಿದ್ದಾರೆ? ವ್ಯಾಪಾರ ಆಗಿದೆಯಾ?
ವ್ಯಾಪಾರ ಕೇಳ್ತಾರೆ, ನನ್ಗೆ ಕುದುರ್ಲಿಲ್ಲ, ಕೊಡೋಕ್ಕಾಗ್ತಾ ಇಲ್ಲ, ಇಂಥವು ಸಿಕ್ಕೋದಿಲ್ಲ ಈಗ.
ಹಾಂ ಹಾಂ ಸೊ
ರಾಮನಗರ, ಕನಕಪುರ, ಮಾಗಡಿ ಕಡೆ ಇವಾಗ ಬಿತ್ತನೆ ಅವರಿಗೆ ಭಾರಿ ಡಿಮ್ಯಾಂಡ್ ಇದೆ.
ಹೌದು, ಯಾಕಂದರೆ ಕಡಿಮೆ ಇದೆ ಹೋರಿಗಳು, ಅದಕ್ಕೆ.
ಅಲ್ಲಿ ಊರಿಗೆ ಕಡಿಮೆ ಇದೆ. ಮೊನ್ನೆ ಬಕ್ರೀದ್ನೆಲ್ಲ ತಿಂದಾಕ್ಬಿಟ್ರು ಜನ.
ಹ್ಞೂ ಹ್ಞೂ ಹೋರಿಗಳನ್ನ.
ವಾರಿಗಳು ತಿಂದಾಕಿದ್ರಲ್ವಾ, ಹೇಳ್ತೀನಿ, ಅದನ್ನ ಹೇಳ್ತೀನಿ, ಬನ್ನಿ ಈ ಕಡೆ ಬನ್ನಿ.
ಹೌದೌದು. ಓಕೆ, ಒಂದು ನಿಮಿಷ ಬನ್ನಿ.
ಏಯ್, ಈಗ ನನ್ನ ಅಡ್ರೆಸ್, ನನ್ನ ಒಂದು ಇತಿಹಾಸ.
ಓಕೆ ಸರ್, ನಿಮ್ಮ ಪರಿಚಯ?
ನಾನು ರಿಟೈರ್ಡ್ ಟ್ರಾಫಿಕ್ ಇನ್ಸ್ಪೆಕ್ಟ್ರು.
ನಿಮ್ಮ ಹೆಸರು?
ನನ್ನ ಹೆಸರು ನಕ್ಕಣ್ಣ ಅಂತ.
ಓಕೆ, ಯಾವ?
ಚಿಕ್ಕಬಳ್ಳಾಪುರ ಜಿಲ್ಲೆ, ಚಿಂತಾಮಣಿ ತಾಲೂಕು, ಸಂತೆಕಲ್ಲಹಳ್ಳಿ.
ಹ್ಞೂ ಹ್ಞೂ ಸಂತೆಕಲ್ಲಹಳ್ಳಿ.
ಇತಿಹಾಸದಲ್ಲಿ ನಮ್ಮ ತಾತ ಮುತ್ತಾತಂದ್ರೆಲ್ಲ ಸಾಕ್ತಾ ಇದ್ದಿದ್ದಕ್ಕೆ ನನ್ನ ನಿವೃತ್ತಿ ಜೀವನದಲ್ಲಿ ಈ ಒಂದು ಕಾಯಕನ ಇಟ್ಕೊಂಡಿದ್ದೀನಿ.
ಹ್ಞೂ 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 ಹ್ಞೂ
ಗೋ ಸೇವೆ ಮಾಡಿದ್ರೆ ಪುಣ್ಯ ಬರ್ತದೆ, ಗೋ ಸೇವೆ ಮಾಡಿದ್ರೆ ಪುಣ್ಯ ಬರ್ತದೆ. ಅಂದರೆ ನನ್ನ ಒಂದು ಇದನ್ನ ನೋಡಿಕೊಂಡು ಬೇರೆಯವರು ನನ್ನ ವಯಸ್ಸಿನವರು ಸಾಕ್ಲಿ ಅಂತ ನಾನು ಹೇಳ್ತೀನಿ.
ಓಕೆ.
ಆಮೇಲೆ hallikar ಬೆಳೆಸ್ಬೇಕು, ಇವತ್ತು ನಶಿಸೋಗ್ತಾ ಇದೆ.
ಹ್ಞೂ
ಕಾರಣ ಮಂತ್ರಿ ಮಹೋದಯರು ಅವರು ಇವರು, ನಾನು ದನದ ಮಾಂಸ ತಿಂತೀನಿ, ನಾನು ಧರ್ಮಸ್ಥಳಕ್ಕೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ಪ್ರೋತ್ಸಾಹ ರೈತರಿಗೆ ಸಿಗ್ತಾ ಇಲ್ಲ. ಅದರಿಂದ ರೈತರಿಗೆ ನಮ್ಮ ಕಡೆಯಿಂದ ಮತ್ತು ನಿಮ್ಮ ಕಡೆಯಿಂದ ಪ್ರಚಾರ ಆಗಲಿ ಅಂತಂದ್ಬಿಟ್ಟು ನಾನು ಬಯಸ್ತಾ ಇದ್ದೀನಿ. ಮೇಲಾಗಿ hallikar ತಳಿ ಮಾಯ ಆಗ್ತಾ ಇದೆ. hallikar, ಅಮೃತ್ ಮಹಲು ನಮ್ಮ ಮಹಾರಾಜರು ಇಟ್ಟಿರುವಂಥ ಹೆಸರುಗಳು. ಇದರಲ್ಲಿ ಬೆಣ್ಣೆ ಬದುಕಿರೋ ಬಸವಣ್ಣನಿಗೆ ಹುಲ್ಲು ಕೊಟ್ಟು ಸಾಕಿದ್ರೆ ಪುಣ್ಯ ಬರ್ತದೆ ಹೊರತು ಕಲ್ಲು ಬಸವನಿಗೆ ತೀರ್ಥ ಪ್ರಸಾದಗಳು ಕೊಟ್ರೆ ಅದು ನಡೀತದ?
ಹ್ಞೂ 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 ಹ್ಞೂ
ಆಮೇಲೆ ಯೂಟ್ಯೂಬ್ ಚಾನಲ್ ಅವ್ರಿಗೆಲ್ಲ ನಾನು ಹೇಳೋದು ಇಷ್ಟೇ, ನಿಮಗೆ ಭಾರಿ ಭಾರಿ ವಂದನೆಗಳು.
ಹ್ಞೂ
ನೀವು ಕಾಡು ಮೇಡು ಸುತ್ತಿ ಹಳ್ಳ ಕೊಳ್ಳ ನೋಡದೆ ಎಲ್ಲ ಕಡೆ ಹೋಗಿ ಎಲ್ಲ ಸೆರೆ ಹಿಡಿದು ಜನಗಳಿಗೆ ತಿಳಿಸ್ತಾ ಇದ್ದೀರಿ. ನಿಮಗೆ ನಾವು ಏನಂತ ಹೇಳಿ, ನಿಮ್ಮಂಥವ್ರನ್ನ ಒಂದು ಇದರಲ್ಲಿ ಸೇರಿಸ್ಕೊಂಡು ಯಾವುದೋ ಒಂದು ವೇದಿಕೆ ಮೇಲೆ ಸನ್ಮಾನ ಮಾಡಿದ್ರೆ ತಪ್ಪಾಗ್ಲಾರ್ದು. ಯಾವುದೋ ಭಾಗ್ಯಗಳು ಯಾವುದೋ ಭಾಗ್ಯಗಳು ಕೊಡ್ತಾ ಇರ್ತಾರೆ. ಗೋಭಾಗ್ಯ ಕೊಡ್ತಾ ಇದ್ದಾರಾ?
ಇಲ್ಲ.
ಬಸ್ ಭಾಗ್ಯ ಕೊಟ್ಟಿದ್ದಾಯ್ತು, ಹಾಲು ಭಾಗ್ಯ ಕೊಟ್ಟಿದ್ದಾಯ್ತು, ತಾಲಿ ಭಾಗ್ಯ ಕೊಟ್ಟಿದ್ದಾಯ್ತು, ಮದುವೆ ಭಾಗ್ಯ ಕೊಟ್ಟಿದ್ದಾಯ್ತು, ಎಲ್ಲಾ ಭಾಗ್ಯ.
ಪ್ರೋತ್ಸಾಹವಾಗುವಂಥ ಯಾವುದೇ ಒಂದು ಮಾತುಗಳು ಇಲ್ಲ, ಕೃತಿನೂ ಇಲ್ಲ.
ಇಲ್ವೇ? ಇಲ್ವೇ?